ನಿನ್ನೆ ದಿವಸ ಮದ್ದೂರಿನಲ್ಲಿ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾದ ಗಣೇಶ ಉತ್ಸವ ಇರ್ಬೋದು ದಸರಾ ಉತ್ಸವ ಅನೇಕ ಹಬ್ಬಗಳು ಬಹಳ ಪವಿತ್ರವಾದ ಹಬ್ಬಗಳು ನಮ್ಮ ಹಿಂದೂ ಸಂಪ್ರದಾಯ ಇರುತ್ತೆ ಗಣೇಶನ ಉತ್ಸವವನ್ನು ಮಾಡೋ ಸಂದರ್ಭದಲ್ಲಿ ಕೆಲವು ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿದಂತ ಈ ಸರ್ಕಾರ ಬಂಧಿಸುತ್ತೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಇದು ಪಾಕಿಸ್ತಾನಿ ಸರ್ಕಾರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇಲ್ಲ ಈ ಗುಂಡ ಕಾಂಗ್ರೆಸ್ ಈ ಗುಂಡ ಸರ್ಕಾರ ನಿನ್ನೆ ಸಹ ಯಾವ ದುಷ್ಕರ್ಮಿಗಳು ತಾಲಿಬಾನಿಗಳು ಪಿ ಐ ಎಸ್ ಡಿ ಪಿ ಸಂಘಟನೆಗಳು ಮತ್ತು ಅಲ್ಪಸಂಖ್ಯಾತ ಗುಂಡಗಳು ನಮ್ಮ ಬಹಳ ಶಾಂತ ರೀತಿಯಿಂದ ಗಣೇಶನ ಉತ್ಸವ ಮಾಡುವ ಸಂದರ್ಭದಲ್ಲಿ ನಮ್ಮ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿದರೆ ಗಣೇಶನ ಉತ್ಸವ ಗಣೇಶನ ಮೇಲೆ ಕಲ್ಲು ತೂರಾಟ ಮಾಡಿದೆ ಅಂಥವ್ರನ್ನ ಸರ್ಕಾರ ಎಡಿಮೂರಿ ಕಟ್ಟಬೇಕು ಇವತ್ತು ಪರಮೇಶ್ವರ್ ಹೇಳ್ತಾರೆ ಗೃಹ ಸಚಿವರು ನಾನ್ ಕೇಳ್ತೀವಿ ಪರಮೇಶ್ವರ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರೆ ಯಾರು ತಪ್ಪಿತಸ್ಥರು ಕಠಿಣವಾದ ಕಾನೂನನ್ನ ತರುವುದಿಲ್ಲ ಸರ್ಕಾರ ಬ್ರದರ್ಸ್ ಅಂತ ಕರಿತೀರಿ ಅಲ್ಪಸಂಖ್ಯಾತರ ಓಟ್ಗೋಸ್ ಓಲೈಸ್ತೀರಿ ಅದಕ್ಕೋಸ್ಕರ ಇಂತ ಕಠಿಣ ಈ ರಾಜ್ಯದಲ್ಲಿ ಗಣೇಶ ಉತ್ಸವಗಳಿಗೆ ನೀವು ಡಿಜೆಬಿ ಅನುಮತಿ ಕೊಡಲ್ಲ ರಾಜ್ಯದಲ್ಲಿ ಈ ಯಾವ ಅಲ್ಪಸಂಖ್ಯಾತ ಗುಂಡಗಳನ್ನ ನೀವು ಎಡೆಮುರಿ ಕಟ್ಟಲ್ಲ ಅವರ ಕಠಿಣವಾದ ಕಾನೂನು ತರಲ್ಲ ಅದೇ ಹಿಂದೂಗಳಿಗೆ ಡಿ ಜೆ ಪರ್ಮಿಷನ್ ಕೊಡಲ್ಲ ಹಿಂದೂ ಹಬ್ಬ ಹರಿದಿನಗಳಿಗೆ ಈ ರೀತಿ ತಾರತಮ್ಯ ಮಾಡ್ತದ್ರಿ ಮಲತಾಯಿ ಧೋರಣೆ ಮಾಡ್ತೀರಿ ಹಿಂದೂಗಳಿಗೆ ಒಂದು ರೀತಿ ಅಲ್ಪಸಂಖ್ಯಾತರ ಹಬ್ಬಗಳಿಗೆ ಒಂದು ರೀತಿ ಹೇಳ್ತೀವಿ ಈ ಸರ್ಕಾರ ಕಠಿಣವಾದ ಕಾನೂನನ್ನು ತರಬೇಕು ಮತ್ತು ಅಂಥ ಗುಂಡಗಳು ಯಾರು ಕಲ್ಲು ತೂರಾಟ ಮಾಡಿದರೆ ಅಂಥವ್ರು ಬಂಧಿಸಬೇಕು ಮತ್ತು ಹಿಂದೂ ನಮ್ಮ ಹಿಂದೂಗಳ ಸಂಘಟನೆಗಳು ಏನು ಆ ಒಂದು ಬೆಳಗ್ಗೆ ಘಟನೆಯನ್ನು ಖಂಡಿಸಿ ಹಿಂದೂ ಸಂಘಟನೆಗಳ ಮೆರವಣಿಗೆ ಮಾಡೋ ಸಂದರ್ಭದಲ್ಲಿ ಅಮಾಯಕರ ಮೇಲೆ ಮಹಿಳೆಯರ ಮೇಲೆ ಪೊಲೀಸರು ಲಾಟ್ರಿ ಚಾರ್ಜ್ ಮಾಡಿದ್ದಾರೆ ಯಾರು ಕಲ್ತು ರಾ ಅವ್ರಿಗೆ ಏನ್ ಮಾಡಿ ನೀವು ನಾಮಕೋಸ್ತಿ ಬಂಧಿಸ್ತೀರಾ ಮದ್ದು ಒಳಗಾಕ್ರಿ ಅಂತೇಳಿ ಸರ್ಕಾರ ಕೇಳ್ತೀನಿ ಇದೇ ರೀತಿ ಅಲ್ಪಸಂಖ್ಯಾತ ಗುಂಡಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಹಿಂದೂಗಳು ತಾಳ್ಮೆಯಿಂದ ಇರ್ತೀವಿ ನಮ್ಮ ಕೆಣಕ್ಕೆ ಬಾಡ್ರಿ ಇದೇ ರೀತಿ ನಿಮ್ಮ ವರ್ತನೆ ಮುಂದುವರೆದ್ರೆ ನಾವು ಸಹಿಸಲ್ಲ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಇದು ಹಿಂದೂ ವಿರೋಧಿ ಸರ್ಕಾರ ಇದು ಪಾಕಿಸ್ತಾನಿ ಸರ್ಕಾರ ತಾಲಿಬಾನ್ ಸರ್ಕಾರ ಇವತ್ತು ಹಿಂದೂಗಳ ರಕ್ಷಣೆ ಇಲ್ಲ ಅಂತ ಹೇಳಿ ನಾವು ಹಿಂದೂಗಳು ಜಾಗೃತರಾಗ್ಬೇಕಂತ ಹೇಳಿ ಸಮಸ್ತ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ ಧನ್ಯವಾದಗಳು